ಸೂಪರ್ ಇದೆ ಫಿಲಂ ಮಾತ್ರ.
ಫಿಲಮೇ ಇಷ್ಟ ಆಯ್ತು, ಆಕ್ಟಿಂಗ್ ಇಷ್ಟ ಆಯ್ತು, ಎಲ್ಲ ಇಷ್ಟ ಆಯ್ತು, ಪೂರ್ತಿ ಇಷ್ಟ ಆಯ್ತು.
ಡ್ಯಾನ್ಸ್ ಎಲ್ಲ ಹೇಗ್ ಮಾಡಿದ್ರು?
ಡ್ಯಾನ್ಸ್ ಎಲ್ಲ ಡ್ಯಾನ್ಸ್ ಅವ್ರು ಹೇಳ್ಬೇಕಲ್ಲ, ಡ್ಯಾನ್ಸ್ ಕಿಂಗ್ ಅವರು ಡಾಕ್ಟರ್ ಶಿವರಾಜ್ ಕುಮಾರ್ ಡ್ಯಾನ್ಸ್
ಚೆನ್ನಾಗಿತ್ತು.
ಸೂಪರ್ ಆಯ್ತು.
ಏನ್ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು ಸಿನಿಮಾದ ಪ್ರತಿ ಮೂರ್ ಜನ ಇಷ್ಟ ಆಯ್ತು, ಮೂರ್ ಜನ ಇಷ್ಟ ಆಯ್ತು. King of the king.
Shivanna acting ತುಂಬಾ ಚೆನ್ನಾಗಿದೆ. ಶಿವಣ್ಣ, ಜೈ ಶಿವಣ್ಣ. ಕರುನಾಡ ಚಕ್ರವರ್ತಿ ಶಿವಣ್ಣ.
ಹನ್ನೊಂದು ಸೂಪರ್ ಸೂಪರ್. ಲಾಸ್ಟ್ ಅಲ್ಲಿ ಲೇಡಿ ಗೆಟಪ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತಾರೆ ಶಿವಣ್ಣ ಅವರು ಮಾತ್ರ. ಆಕ್ಟಿಂಗ್ ಮಾತ್ರ ಇಂಟರ್ವಲ್ ಮುಂಚೆ ಅಷ್ಟೇ, ಇಂಟರ್ವಲ್ ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಆಗಿದೆ. ಕ್ಲೈಮ್ಯಾಕ್ಸ್ ಎಂಡಿಂಗ್ ಮಾತ್ರ ಅದು ಲಾಸ್ಟ್ ಅಲ್ಲಿ ಸೂಪರ್ ಆಗಿದೆ ಮಾತ್ರ. ಟೋಟಲಿ ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ. ಅರ್ಜುನ್ ಜನ್ಯಗೆ ಬೆಸ್ಟ್ ಆಫ್ ಲಕ್ ಆಗುತ್ತೆ, ಗುಡ್ ಲಕ್.
ಫಸ್ಟ್ ಹಾಫ್ ಅಲ್ಲಿ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಹಾಫ್ ಅಲ್ಲಿ ನಿಮ್ಗೆ ನೀವೇನ್ ಕರ್ಮ ಮಾಡಿರ್ತೀರಾ, ಸೊ ಆ ಕರ್ಮ ಬಿಟ್ಟು ಸೆಕೆಂಡ್ ಹಾಫ್ ಅಲ್ಲಿ ನಿಮ್ಗೆ ನೀವು ಧರ್ಮ ನೀವೇನ್ ನಡ್ಕೊಂಡಿರ್ತೀರಾ, ಅದು ಪ್ರತಿಫಲ ನಿಮ್ಗೆ ಒಂದು ಸಿಗುತ್ತೆ ಅನ್ನೋದು ಸ್ಟೋರಿ ತೋರಿಸ್ತಾರೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಕಾಮಿಡಿ ಸಿನಿಮಾ, ತಾಯಿ ಸೆಂಟಿಮೆಂಟ್, ಮತ್ತೆ ನೀವು ಹೇಗ್ ಮುಂದೆ ಬದುಕಬೇಕು ಅನ್ನೋದನ್ನ ಒಂದು ವಿಭಿನ್ನ ರೀತಿಯಲ್ಲಿ ತೋರಿಸಿದ್ದಾರೆ. ಹೊಸ ಡೈರೆಕ್ಟರ್ ನಮ್ಗೆ ಅರ್ಜುನ್ ಜನ್ಯ ಅವರು ಹೊಸಬ್ರು ಅಂತ ಯಾವ್ದೇ ಕಾರಣಕ್ಕೂ ನಮ್ಗೆ ಅನ್ಸೋದಿಲ್ಲ. ಇನ್ನ ಉಪೇಂದ್ರ ಸರ್ ಬಗ್ಗೆ ಏನ್ ಸರ್ ಹೇಳೋದು? ಉಪೇಂದ್ರ ಸರ್ ಇದ್ದಿದ್ ಕಡೆ ಪಕ್ಕ ನೋ ಸೆಂಟಿಮೆಂಟ್, ಬರೀ ಪನಿಷ್ಮೆಂಟ್ ಅಂತೂ ಪಕ್ಕ ಇದ್ದೇ ಇರುತ್ತೆ. ಇನ್ನು ಶಿವಣ್ಣ ಅವ್ರು ಹೇಳ್ಬೇಕಾದ್ರೆ ಸೂಪರ್ ವರೇ ಈ ಸೇವಿಯರ್. ಸೊ ಇದು ಯಾವ್ದೇ ಕಾರಣಕ್ಕೂ ಕನ್ನಡ ವಂಶ ಅಥವಾ ರಾಜವಂಶ ಅಂತ ಏನ್ ಬರುತ್ತೆ, ಅವ್ರು ಕೊಡೋ ಪ್ರತಿಯೊಂದು ಫಿಲಮ್ ಕೂಡ ಒಂದು ಮೆಸೇಜ್ ಅನ್ನು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ದಯಮಾಡಿ ಈ ಸಿನಿಮಾ ಯಾವ್ದೇ ಕಾರಣಕ್ಕೂ ಮಿಸ್ ಮಾಡಕ್ ಹೋಗ್ಬೇಡಿ. ಪ್ರತಿಯೊಬ್ರು ಬಂದು ಕೂಡ ಈ ಸಿನಿಮಾನ ಲೈವ್ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಟಿವಿ ಆಗ್ಲಿ, ಇವಾಗ ಆಲ್ರೆಡಿ ನಡೀತಾ ಇದೆ ಫ್ಯಾನ್ಸ್ ವಾರ್ ಆಗಿರ್ಬೋದು, ಇನ್ನೊಂದು ವಾರ ಆಗಿರ್ಬೋದು, ಆ ವಾರ ಎಲ್ಲ ಏನು ಇಲ್ಲ. ಯಾವ್ದೇ ಕಾರಣಕ್ಕೂ ಪೈರಸಿ ಮಾಡಬಾರ್ದು ಅನ್ನೋದನ್ನ ಒಂದೇ ಒಂದು ತುಳ್ಕಲ್ ಹೇಳಿದ್ದಾರೆ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ಸಿನಿಮಾನ ಬಂದು ನೋಡಿ ಅಂತ ನಾನು ಕೇಳ್ಕೊಂತೀನಿ. ಈ ಕನ್ನಡ ರಾಜ್ಯೋತ್ಸವ ನಂಬರ್ ಒನ್ ಮಾತ್ರ ಆಗೋಗ್ಬೇಡಿ, ನವೆಂಬರ್ ಒನ್ ಅಂತ ಆಗೋಗ್ಬೇಡಿ, ನಂಬರ್ ಒನ್ ಮಾಡಿ ಕನ್ನಡ ರಾಜ್ಯೋತ್ಸವ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಸೂಪರ್ ಆಗಿದೆ, ಒಳ್ಳೆ
ಹೇಳಿ, ಹೇಗಿದೆ?
ಹಾ, ಮೂವಿ ಮೂವಿ ಸೂಪರ್ ಆಗಿದೆ. ಅದೇ ಶಿವಣ್ಣನ ಆಕ್ಟಿಂಗ್ ಅಂತ ಹೇಳೋದೇ ಬೇಡ, ಅದಕ್ಕೆ ಅವ್ರು ಕರುನಾಡ ಚಕ್ರವರ್ತಿ ಆಗಿದ್ದಾರೆ. ಸೊ ಈ ಮೂವಿಯಲ್ಲಿ ಪ್ರತಿಯೊಂದು ನಾವು ಮಾಡೋ ಕರ್ಮದ ಮೇಲೆ ಹೇಗೆ ಡಿಸೈಡ್ ಆಗುತ್ತೆ ನಮ್ ಜೀವನ ಅಂತ ಈ ಮೂವಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅದ್ರಲ್ಲಂತೂ ಆ ಶಿವಣ್ಣನ್ ಲಾಸ್ಟ್ ಸೀನ್ ಮಾತ್ರ ಗೂಸ್ ಬಂಪ್ಸ್ ಬಂದೇ ಬರುತ್ತೆ. ಅದ್ರಲ್ಲಿ ಲೇಡಿ ಗೆಟಪ್ ಅಂತ ಶಿವಣ್ಣ ಸೂಪರ್ ಆಗಿ ಕಾಣಿಸ್ತಿದ್ದಾರೆ. ಹಾಗೆ ಉಪೇಂದ್ರ ಸರ್ ಆಗಿರ್ಬೋದು, ರಾಜ್ ಬಿ ಶೆಟ್ಟಿ ಅವರಾಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರವ್ರ ಕ್ಯಾರೆಕ್ಟರ್ಗೆ ಅವ್ರ ಜೀವ ತುಂಬಿದ್ದಾರೆ ಅಂತ ಹೇಳ್ಬೋದು. ಸೊ ಮೂವಿ ಮಾತ್ರ ಎಕ್ಸಲೆಂಟ್ ಆಗಿದೆ. ಎಲ್ಲರೂ ದಯವಿಟ್ಟು ಬಂದು ಕನ್ನಡ ಸಿನಿಮಾ ನೋಡಿ ಬೆಳೆಸಿ ಅಂತ ಕೇಳ್ಕೊಂತೀನಿ. Thank you so much.
ಏನ್ ಇಷ್ಟ ಆಯ್ತು?
ಅವ್ರದ್ದು ಆಕ್ಟಿಂಗ್ ಚೆನ್ನಾಗಿದೆ.
ಡ್ಯಾನ್ಸ್ ಎಲ್ಲ?
ಹಾ, ಸೂಪರ್ ಆಗಿ.
ಹೇಳಿ ಹೇಳಿ.
ಯಾಕೆ ಸರ್ ಈ ಫಾರ್ಟಿ ಫೈವ್ ಸಿನಿಮಾ ನೋಡಕ್ ಬರ್ಬೇಕು? ಡೈರೆಕ್ಷನ್ ಕ ಮಾಸ್ಟರ್, ಆಕ್ಷನ್ ಕ ಲೀಡರ್ ಉಪ್ಪಿ ಅಣ್ಣ ಮತ್ತೆ ಶಿವಣ್ಣ ಇಬ್ಬರು ಒಂದೇ ಸಿನಿಮಾದಲ್ಲಿ ಆಕ್ಟ್ ಮಾಡೋರೆ, ನೋಡಕ್ ಬರಲೇಬೇಕು. ಯಾಕಂದ್ರೆ ಅವರಿಬ್ರು ಮಾಡಿರುವಂತ ಸಿನಿಮಾಗಳು ಸಿನಿ ರಂಗದಲ್ಲಿ ಚರಿತ್ರೆ ಬರೆದಿವೆ ಸರ್. ಸಿನಿಮಾದಲ್ಲಿ ಓಮ್ ಮ್ಯೂಸಿಕ್ ರಿಪೀಟ್ ಆಗುತ್ತೆ ಸರ್. ಹಿಸ್ಟ್ರಿನ ಕ್ರಿಯೇಟ್ ಮಾಡೋದು ಸರ್. ಸರ್, ಇಂಡಸ್ಟ್ರಿಗೆ ಫಸ್ಟ್ ಟೈಮ್ ಲಾಂಗ್ ತೋರಿಸೋದು ಶಿವಣ್ಣ, ಲಾಂಗ್ ಇಡ್ಸಿದ್ದು ಉಪ್ಪೇಣ. ಅವರು ಡೈರೆಕ್ಷನ್ ಯಾರು ಬ್ರೇಕ್ ಮಾಡಕ್ಕಾಗಲ್ಲ, ಶಿವಣ್ಣ ರೆಕಾರ್ಡ್ ಯಾರು ಕ್ರಾಸ್ ಮಾಡಕ್ಕಾಗಲ್ಲ. ಶಿವಣ್ಣ ಆಲ್ರೌಂಡರ್ ಆಕ್ಟರ್, ಉಪ್ಪೇಣ ಆಲ್ ಇಂಡಿಯನ್ ಆಕ್ಟರ್. ಇವ್ರ ಜೊತೆಗೆ ಶಿವನ್ ಪೂಜೆ ಕರಡಿ ಬಿಟ್ಟಂಗೆ ರಾಜ್ ಬಿ ಶೆಟ್ಟಿ, ಅರ್ಜುನ್ ಜನ್, ಇದು ಅರ್ಜುನ್ ಜನ್ಯ ರಾಜ್ ಬಿ ಶೆಟ್ಟಿ ಇಟ್ಟವನೆ ಸರ್. ಒಂದೇ ಸಿನಿಮಾ ನೋಡ್ತಾ ಇದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ್ ನೋಡಿದಂಗೆ ಅಲ್ಟಿಮೇಟ್ ಆಗಿದೆ. ಸಿನಿಮಾದಲ್ಲಿ ಮ್ಯೂಸಿಕ್ ಆಗಿರ್ಬೋದು, ಫೈಟಿಂಗ್ ಆಗಿರ್ಬೋದು, ಗ್ರಾಫಿಕ್ಸ್ ಆಗಿರ್ಬೋದು, ಆ ಡಿಸೈನಿಂಗ್ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ಎಲ್ಲ ಟೋಟಲ್ ಸಖತ್ತಾಗಿದೆ. ಅಂದ್ರೆ ಇಷ್ಟು ದಿನ ಮ್ಯೂಸಿಕ್ ಕೊಡ್ಕೊಂಡಿದ್ದ ಅರ್ಜುನ್ ಜನ್ಯ ಫಸ್ಟ್ನೇ ಬಾರಿ ಡೈರೆಕ್ಷನ್ ಮಾಡಿದ್ರೆ ಸರ್, ಕತೆ ಕಲರ್ ಆಗಿದೆ. ಆ, ಜೈ ಶಿವಣ್ಣ.